ಅಯ್ಯಯ್ಯ, ಒಂದು ಟಿ ವಿ ನೋಡ್ಬೇಕಂದ್ರೆ ಇವು ಯಾವ ಏನೋ ಹಚ್ಚೋದಲ್ಲ ಅವ ಮನಸ್ಸುಗಳು. ಧಾರಾವಾಹಿ ನೋಡ್ಕೊಡೋದಿಲ್ಲ ಬಿಡ್ಕೊಡೋದಿಲ್ಲ ಇವರ. ಇವು ಹುಡುಗರು ಏನದ ಪಿಕ್ಚರ್ ನೋಡ್ತೀವತ್ತವ, ಇವ ಏನದ ಬಂದನಂದ್ರ ವಾರ್ತಾ ಹತ್ಕೊಂಡಿವ ಕುಂದ್ರವ. ನನಗೇನು ಧಾರಾವಾಹಿ ನೋಡ್ಬೇಕಂದ್ರೆ ಒಂದು ಜನ ನೋಡ್ಕೊಡೋದಿಲ್ಲ ಹುಡುಗರು. ಏನು ಮಾಡಕತ್ತೀಯ ಕಲ್ಯಾಣಿವ? ಯಾರು ಭೀಮಾಕ್ಕ ಬಾರ ಯಾಕ ಬಾ ಪೀಚೆ ದ ಇದೇವ ಬಾಯಾಗ ಮಾಡು ನನಗೆ ಬರ ಬರ ಬಾಯಿಗೆ ಬಳಲ್ಲೇವ ಮಾತುಗಳು. ಇದು ಟಿ ವಿ ನೋಡ್ಬೇಕಂತ ಕೂತೀನಿ. ಇವ ಧಾರಾವಾಹಿ ಇವು ಹುಡುಗರು ಏನ ಪಿಕ್ಚರ್ ಹಚ್ಚಾಗ ಈ ರಿಮೋಟ್ನ್ಯಾಗ ನಮಗೆ ಹೊಡ್ಯಾಕ ಬರಲ್ಲ ಬಿಡಕ್ಕೆ ಬರಲ್ಲ ನಿನ್ನ ಯಾಕೆ? ಹುಡುಗರು ಹಂಗೆ ಮಾಡ್ತಾವ, ನೀನು ನೋಡ್ಕೊಡ್ದಲ್ಲ ಅವು. ಬಾರ ಯಾಕೆ ಕುಂದ್ರ ಬಾ ಮ್ಯಾಗ. ಅಡಿಗೆ ಅದು ಆಗ್ಯದ? ಹ್ಞೂ ಮಾಡಕತ್ತಾರ ನಿನ್ನ ಯಾಕೆ ಹುಡುಗರು ಮಾಡ್ಲಕತ್ತಾರ. ನಾಷ್ಟ ಅದು ಮಾಡಿದ್ಯಾ ತಂಗಿ? ಇವ ಎಲ್ಲಿದ ನೀನು ಯಾಕೆ ಜಲ್ದಿ ಎಲ್ಲಿ ಹೋಗ್ತದೇವ ನಾಷ್ಟ ಪಿಷ್ಟ? ನಾವೇನು ತಿನ್ನೋದಲ್ಲಿವ, ಅವೇ ಹುಡುಗರು ಏನ್ರ ಮಾಡ್ಕೊಂಡು ತಿಂದಿರ್ತಾವ. ಇಲ್ಲಿಕಂದ್ರೆ ರಾತ್ರಿ ಏನ್ರ ಚಿಕನ್ ಒಣಗಿ ಅದು ಇತ್ತಂದ್ರ ಅದನ್ನೇ ಉಂಡ್ಕಿಸಿ ಹೋತಾವ ಉಸು. ಅದು ಖರೆ ಬಿಡು ಖರೆ, ಮುಂಜಾನೆ ಬಿದೆ ನಮಗೂ ಹೋಗಲಿವ ಒಂಥರ ಎದೆ ಕುತ್ತಂಗೆ ಆಕೈತೆ ಅದು. ಅದು ಹೆಂಗೆ ಉಣ್ತಾವ ನಾ ಮುಂಜ್ ಮುಂಜಾನೆ ಒಬ್ಬ ಉಣ್ತಿರ್ತಾರ ನೀನು ಕೂಡಿ. ನಾವೇನಿದ್ರು ಭಾರತ್ನಾಗೆ ಅವ ನಮ್ಗೆ ಊಟ ಭಾರತ್ನಾಗ ಮಾಡಿದ್ರೆ ಮನುಷ್ಯಾಗ ಇದು ಆಕೈತಿ, ಕೂಳ ಕರಗತೈತಿ. ಇಲ್ಲಿಕಂದ್ರೆ ಕರಗದಿಲ್ಲ ನೀನು ಯಾಕೆ ತ್ರಾಸ ಮಾಡ್ತದ ಬಾಯಾಗ ಮಣ್ಣು ಹಾಕ್ಲಿ ಹೊಟ್ಯಾಗ. ಕಲ್ಯಾಣಿ ಆಯ್ತಾ ನಾಷ್ಟ? ಬಾರ ನಿನ್ನ ಯಾಕೆ ಏನೋ ಇಲ್ಲ ಬಾ. ಅಯ್ಯ ಹಣ್ಮವ್ವ, ಎಷ್ಟು ದಿನ ಆಯ್ತು ಏನು ಕಂಡೇ ಇಲ್ಲ ಇವ ಕಣ್ಣಿಗೆ? ಏನು ಊರಿಗಿರಿಗೆ ಹೋಗಿದ್ದೇನು ಮಗಳು ಬಲ್ಯಾಕ? ಇಲ್ಲ ಅನ್ನೆ ಯಾಕ ಎಲ್ಲಿ ಊರಿಗೆ ಹೋಲಿ, ಹೊಲ್ದಾಗ ಸದಿ ಆತೆ ನಾಲ್ಕು ದಿನ ಹೊಲ್ದಾಗೆ ಇದ್ನಿವ. ಇವತ್ತು ನಿನ್ನೆ ಆಯ್ತಾ, ಇವತ್ತು ಮುಂಜಾನೆ ಬಂದೀನಿ ನಾನು. ಎದ್ರಂದ ಇವ ಸತಿ? ಹಾಂ ಇದ್ರಂದ ಇವ ಕಬ್ಬನ್ಯಾಗ ಕಬ್ಬನ್ಯಾಗಿತ್ತು ಮತ್ತು ಇದ್ರಾಗ ತೊಗರ್ಯಾಗೂ ಇತ್ತು. ಆಳುಗಳು ಹೇಳಿದ್ರು ಒಂದಿಬ್ರು ಮೂವರ್ಗಿ, ಮತ್ತು ಆಳಿನ ಸಂಗಟ ಯಾರೋ ಒಬ್ರು ಬೇಕಲ್ಲ, ಅದಕ್ಕೆ ಏನದ ನನಗೆ ಹೋಗೋದು ಬರೋದು ನೀಗಲ್ಲ ತೇಕಿಸಿದ್ರೆ ಅಲ್ಲೇ ಇದ್ನಿವ. ಅಯ್ಯ ಮತ್ತು ನಿನ್ನ ಸಸಿ ಬಂದಿಲ್ಲ ತೆಗಿಲಕ್ಕ, ನೀನೇ ಹೋಗಿದ್ದಿ? ಎಲ್ಲಿ ಐ ತೆಗಿ, ಎಲ್ಲಿದ್ ಬರ್ತಾ ಮುಂಜಾನೆ ಅದಕ್ಕೆ ಏನದ ಮನ್ಯಾಗ ಇಟ್ಟು ಮಾಡಿ ಆ ತನ್ನ ಹೊಟ್ಟಿಗೆ ತತ್ತಿಂದು ಕುಂದ್ರಬೇಕಾದ್ರೆ ರಾಮಾಯಣ ಮಾಡ್ತಾ ಇನ್ನಾಕಿ ಬಂದು ಹೊಲ್ದ ಸಹಿ ತೆಗ್ದಂಗೆ ಬಾ. ಅದಕ್ಕೆ ಕರೆ ಬಿಡ ನಿನ್ನ ಕೋಡಿ. ಈಗನೂ ಏನ ನೀನು ಅವಾಗ ನಾವು ಎಟ್ಟಿಟ್ಟೆಲ್ಲ ಕೆಲಸ ಮಾಡ್ತಿದ್ದೇವೆ ಅವ್ವ. ನಸಿಕ್ನ್ಯಾಗ ನಾಲ್ಕಕ್ಕೆ ಎದ್ದು ಅಮ್ಮಮ್ಮನ ರೊಟ್ಟಿ ಬಡ್ದಿಟ್ಟು ಎಲ್ಲರಿಗಿ ಮತ್ತು ಎಲ್ಲ ಬಟ್ಟೆ ಒಗೆದು ಹಾಕಿ ಸೂರ್ಯ ಹೊಂಡಟ್ರಾಗೆ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಿದ್ದೆವು. ಈಗೂನು ಏನದ ನೀನು ಸೂರ್ಯ ಹೊತ್ತು ಹೊಂಟ್ರು ಜಲ್ದಿ ಹೇಳೋದಿಲ್ಲ. ಈಗಿನ ಎಲ್ಲ ಮಾಡ್ತಾವ ನಮಗೆ ಮಾಡ್ಯಾವಂತಂದೆ ಇವು ಬಾಳೆ ತೆಗಿ ಎಲ್ಲಿದು. ಅಯ್ಯ ಎಲ್ಲನೂ ನಮ್ಮಂಗೆ ಏನಂದ್ರೆ ಇರ್ಬೇಕಲ್ಲ ನಿನ್ನ ಯಾಕ? ಆಗಿನ ಕಾಲನೇ ಬೇರೆ ಈಗಿನ ಕಾಲನೇ ಬೇರೆ ಅವ. ಅವಾಗ ಜವಾರಿ ಕಾಲ ತಿತ್ತು, ಈಗ ಎಲ್ಲಿ ಹುಟ್ಟು ಹ್ಯಾಬಡ್ ತಿತ್ತವ. ಈಗ ಏನು ಬಂದ್ರು ನೋಡಿ ಕಾಯಿಪಲ್ಯನ ಹ್ಯಾರಡ ಗೊಬ್ಬರನು ಒಂದು ರೀತಿ ಏನು ಸರ್ಕಾರಿ ಗೊಬ್ಬರ ಅಂತ ಬಂದ್ಬಿಟ್ಟಾರ. ಅದು ನೋಡು ಆರು ತಿಂಗಳು ಬೆಳೆ ಏನದ ಮೂರ ತಿಂಗಳದಾಗ ಹೇಳ್ತಾವತ್ತ. ಅದು ಎಂಥದ ಅಂತ ಹೇಳ್ತಾರವ ನನಗೆ ಗೊತ್ತಿಲ್ಲ ಖರೆ. ಅಂತ ಕಾಲ ಬಂದದ ಈಗ ಆಗ್ಬೇಕಲ್ಲ. ಅವಾಗಿನವರು ಹಂಗೆ ನಾವಾಗಲ್ಲ, ನಮ್ಮಂಗೆ ಇವ್ರಾಗಲ್ಲ ಮುಂದೆ ಬರೋರು. ಅಯ್ಯ ಆಗಿನ ಕಾಲದಾಗ ಏನವ ಹೆಣ್ಮಕ್ಳು ಎಲ್ಲಿ ಬಿದ್ರೇನು ಎಲ್ಲಿ ಎದ್ರೇನು ಎಲ್ಲಿ ಬಿಟ್ರೇನು, ಅವಾಗ ಗಂಡ್ಮಕ್ಳು ಚಲೋ ಯವ್ವ, ಗಂಡ್ಮಕ್ಳು ನೋಟನು ಚಲೋ. ಅಯ್ಯ ಈಗಿನ ಕಾಲದಾಗ ಹೆಣ್ಮಕ್ಳು ಒಂದ್ ಜರ ಹೊರಗೆ ಹೊಂಟ್ರೆ ಸಾಕು, ಗಂಡ್ಮಕ್ಳು ಕಣ್ಣೆಲ್ಲ ಹೆಣ್ಮಕ್ಳ ಮ್ಯಾಗೆ ಇರ್ತದೆವ್ವ. ಅಯ್ಯ ಆಗಿನ ಗಂಡ್ಮಕ್ಳು ಯವ್ವ ಯಕ್ಕ ತಂಗಿ ಅಣ್ಣ ಅನ್ನತನ ಮಾತಾಡ್ತಿಲ್ಲ. ಈಗಿನ ಏನದ ನಿನ್ನೆ ಯಾಕೆ?
ಹ್ಞೂ ಅದು ಕರೆ ನೋಡ ನೀನು ಯಾಕೆ ಅದು ನೋಡು, ಸಾಲಿಗೆ ಹೋಗು ಹುಡುಗಿಗೆ ಎಳ್ಕೊಂಡು ಒಯ್ದು ಅದಕ್ಕೆ ಹಂಗೆ ಮಾಡ್ಯಾರ ಪಾಪ. ಮಾಡಿ ಕಿಸಿಂದ್ರ ಬಿಟ್ರೆ ಬಿಟ್ಟಲ್ಲ ಜೀವಂತರೇ, ಅದಕ್ಕೆ ಸಾಯಿ ಹೊಡೆದ್ ಕಿಸಿಂದ್ರ ಬರ್ಬತ್ಲೆ ಹೋದವತ್ತ ಬಾಯ ಮಣ್ಣು ಹಾಕ್ಲಿ ಮನಸ್ಸನ್ನಂದರ ಇದ್ದಿತ್ತ ಅವಕ್ಕ.
ಹ್ಞೂ ಹೌದು ನೋಡಿ ಅವ ಪಾಪ. ಏನೇವ ತಂಗಿ, ಈಗ ರಾಕಿದ್ದವ್ರ ಆಟವ, ನಮ್ಮಂತ ನಿಮ್ಮಂತ ಬಡವ್ರಿದು ಏನ್ರ ನಡೀತದ ಈಗಿನ ಕಾಲದಾಗ? ಹೌದವು ಯವ್ವ ಹೌದು, ಬಡವ್ರ ಜೀವಕ್ಕೆ ಬೆಲೆ ಇಲ್ಲ ಈಗ, ಬಡವ್ರ ಮಕ್ಕಳಿಗೂ ಬೆಲೆ ಇಲ್ಲ. ಏನು ಮಾಡ್ತಿ, ಸರ್ಕಾರದವ್ರು ಏನು ಕಣ್ಣು ಮುಚ್ಕೊಂಡು ಕೂತಿದ್ದಾರ ಆಯ್ತಾ ಇದ್ರ ಬಗ್ಗೆ ವಿಚಾರ ಮಾಡೋದು ಬಿಟ್ಟು. ಅಲ್ಲ ಆಟು ವರ್ಷ ತನ ಆಯಿತು, ಮತ್ತು ಇನ್ನೂ ಏನು ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದೆ ನಮ್ಮಂಥವ್ರಿಗೆ ನಿಮ್ಮಂಥವ್ರ ಕಾಲ ಹೆಂಗೆ ನಿನ್ನ ಯಾಕೆ?
ಮಾಡ್ದವ್ರೇನು ಸಣ್ಣ ಮಂದಿದ್ರ ಅದೊಂದು ರೀತಿ ತಲೆ ಕೆಡ್ಸ್ಕೊಂಡು ಪಟಕ್ಕನೆ ಹಿಡಿತೀರಾ, ಮಾಡ್ದವ್ರು ದೊಡ್ಡ ಮಂದಿದಾರೇನ ಏನ್ ರೇಟ್ ಕೊಟ್ಟಾರೇನು ಮಾಡ್ಯಾರೇನ ಅದಕ್ಕೆ ಗಪ್ ಕೂತಾರ ಅವರು.
ಯಾರಿಗೆ ಗೊತ್ತು ನೋಡವ, ಕಾಣಾರ್ ಕಣ್ಣ ಕೇಳಾರ್ ಕಿವಿ. ಯಾಕೆ ತಂಗಿ ಏನು ಮಾಡ್ತೀರಿ, ಯಾರನ್ನ ನಂಬೋದು ಯಾರನ್ನ ಬಿಡೋದು?
ಅಟ್ಟೆ ಹೋಯವು ನಮ್ಮ ಕೈಲಿ ನಿಮ್ಮ ಕೈಲಿ ಏನಾಗ್ತದೆ, ಏನೂ ಆಗಲ್ಲ, ಸುಮ್ಮ ಕಣ್ಣಿಲೆ ಏನು ಬರ್ತದ ನೋಡ್ಕೊತ ಹೋಗೋದು ನಮ್ಮ ಕೆಲಸ.
ಪಾಪು ದೇವ ಪಾಪ, ಅದು ಜೀವ ಬಿಡ್ಬೇಕಾದ್ರೆ ಎಟ್ ನೆಳಾಡಿರ್ಬೇಕವ ಹುಡುಗಿ.
ಏನು ಮಾಡೋದ ನೀನು ಯಾಕಂದ್ರೆ ಹಣೆ ಬರ್ನ ಪಾಪಕ್ಕಂಗ ಬರ್ದಾನ ದೇವ್ರ, ಏನು ಪಾಪ ನೋಡು ಹೆಂಗ್ ಮಾಡ್ತಿದಿ.
ಯವ್ವ ಏ ಒಣಗಿ ಏನು ಮಾಡಂದಿ? ನಿಂದ ಆರಾಮ ನೋಡ ನಿನ್ನ ಕಲ್ಯಾಣಿ, ಹೆಣ್ಣು ಮಕ್ಳು ಮಾಡ್ತಾರ ತಣ್ಣ ಕುಂದಿರ್ತ ನೋಡವ ನೀರು.
ಏನಾರ ನೀನು ಯಾಕ ಮತ್ತೆ ಮ್ಯಾಲಿನ ಮಾಡ್ಕೋಬೇಕಲ್ಲ, ನಾನು ಮನೆಯಿಂದ ಇಟ್ಟು ಒಲೆ ಮುಂದಿಂದ ಇಟ್ಟವ್ರು ಮಾಡ್ಕೋತಾರ. ಮ್ಯಾಲಿನ ಜೋಳ ಹಸು ಮಾಡ, ಹಿಟ್ಟು ಬೀಸ್ಕೊಂಬಾರ, ದನದ ಕಾಲೊಂದು ಕಸ ಹೆಂಡಿ ಕಸ ಬಳಿಯ ಇದೇ ಹಾಕದ ನಿನ್ನ ಯಾಕೆ ನನಗೂ ಅರ್ಧಕ್ಕರ್ಧ ಕೆಲಸ. ಅಯ್ಯಕ್ಕ ಬಂದಿರಿ ಚಾ ಕುಡ್ರಿ ಒಂದಿಟ್ಟು. ಏ ವರೇಣ ಒಂದು ಚಾ ತೊಂಬರ, ಒಂದು ಮೂರು ಕಪ್ ತೊಂಬ ಮಾಡ್ಕೊಂಡು ಕಿಸಿನ್ ತೊಂಬ.
ಏ ಬ್ಯಾಡಿವಾ, ಚಾ ಬಿಸಿಲು ಹೊಡ್ದೆ ತಂಗಿ ಎಟ್ ಕೆಟ್ಟದ, ಇಂಥ ಬಿಸಿಲಾಗ ಏನು ಚಾ ಕುಡ್ತೀಯ ನೀನು? ಅಯ್ಯಯ್ಯ ಬ್ಯಾಡವಾ, ಬಿಸಿಲು ಹೊಡಿದ್ರೆ ಹಾಕ್ಲಿಕ್ಕತ್ತದ, ಮತ್ತೆ ಚಾ ಬಿಸಿ ಬಿಸಿ ಚಾ ಕುಡ್ದು ಮತ್ತೆ ಹೊಟ್ಟೆಗಿಸದ ಹೊಟ್ಟೆಗಿಟ್ಟು ದಗ ದಗ.
ಹೌದೇವ, ಬಿಸಿಲು ಕಂಡಪಟ್ಟಿ ಅದು ಬಾಯ ಮಣ್ಣು ಹಾಕ್ಲಿ.
ಅಂದಂಗ ಕಲ್ಯಾಣಿ, ಈಕಿ ಎಲ್ಲ ಮಂಜ ಕಾಣವಲ್ಲ, ಏನು ಸದಿಗೆ ಹೊಂಟಾಳನು?
ಹ್ಞೂ ನನಗೆ ಯಾಕೆ ಆಕೆ ಯಾರಕ್ಕೆ ಮುನ್ನಿ ಅದ ಅಲ್ಲ, ಆಕಿನ ಜೋಡ ಹೊಕ್ಕಳ ಸದಿಗೆ ಆಕಿನು.
ಮನ್ಯಾಗ ಏನ ಮಾಡ್ಕೋತಾನ ದಗದ?
ಹ್ಞೂ ಮನ್ಯಾಗ ಆಕಿನೇ ಮಾಡ್ಕೋತಾ.
ಅಯ್ಯ ಹೋತಿನಿ ತಂಗಿ, ನಾನು ಬಳತಾಯ್ತು ಮನ್ಯಾಗ ಏನು ಮಾಡಕತ್ತಾರ ಏನಿಲ್ಲ, ಬರ್ಲೆ?
ಅಯ್ಯ ಕುಂದ್ರು ಹೋಗತ್ತೆ.
ಅಯ್ಯ ನಾ ಬಂದಿರ್ತೀನಿ, ನನಗೆ ಕುಂದ್ರನು, ನೀ ಏನು ಬರಬೇಡ. ಮನಾರ್ ಮನ್ಯಾಗ ಹುಡುಗರು ಮಾಡೋರು ಕ ಮಾಡೋರು ಮಟ್ಟೋರು, ನೀ ಏನದ ಬಂದು ನೀ ಏನದ ನಮ್ಮ ಮನೆಗೆ ಬರೋಕ್ಕೆಲ್ಲ ಬಡಕ್ಕೆಲ್ಲ, ನಾ ಬರೋದವ ನಿಮ್ಮ ಮನೆಗೆ.
ಬರಕ್ ನೀರೇ ಎಲ್ಲಿದ್ದೆ ನೀನು ಯಾಕೆ ಮನ್ಯಾಗ ನಾಲ್ಕು ದಿನ ಇದ್ದಿಲ್ಲ ಮತ್ತೆ ಹೊಲ್ದಾಗಿದ್ದೀನಿ ಅಂತ ಹೇಳ್ತಿದ್ದಿಲ್ಲ.
ಹ್ಞೂ ಆಯ್ತು ಬರುವ, ಮತ್ತೆ ಬರ್ತೀನಿ ಅಂತೇಳಿ ಬರ್ಲೆ?
ಹ್ಞೂ ಆಯ್ತು ಹೇಳು, ಹೋಗು ಹೋಗು.